ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಮಿಲ್ಕ್ ಕೇಕನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಸು ಕರು ಹಾಕಿದ ಮೊದಲನೇ ಹಾಲಲ್ಲಿ ಮಾಡುವಂಥ ಗಿಣ್ಣಿದು ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ಈಗ ವಿಡಿಯೋದಲ್ಲಿ ನೋಡೋಣ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಬೆಲ್ಲ, ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ ಇದ್ದರೆ ಸಾಕಾಗತ್ತೆ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಈಗ ಎಷ್ಟು ಹಾಲಿಗೆ ಎಷ್ಟು ಮೆಜರ್ಮೆಂಟಲ್ಲಿ ಹಾಕಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಚಿಟಿಕೆ. ನೋಡಿ, ಈ ರೀತಿ ಇರಬೇಕು ಹಾಲು. ಅವತ್ತು ಕರು ಹಾಕಿದ ಹಾಲನ್ನು ತಗೊಂಡು ಒಂದು ಅರ್ಧ ಲೀಟರಷ್ಟು ಹಾಲಿದೆ, ಅದಕ್ಕೆ ಒಂದು ಸ್ವಲ್ಪ ಒಂದು ಒಂದು ಎರಡು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎರಡು ಅಚ್ಚು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಒಂದು ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲನೂ ಅಷ್ಟೇ ತುರಿದಿಟ್ಕೊಂಡ್ಬಿಟ್ರೆ ಸರಿಯಾಗಿರುತ್ತೆ, ಬೇಗ ಕರಗತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕರಗಬೇಕು ಬೆಲ್ಲ. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಹಬೆಯಲ್ಲೇ ಬೇಯಿಸುವಂಥದ್ದು, ಡೈರೆಕ್ಟಾಗಿ ಬೇಯಿಸುವಂಗಿಲ್ಲ. ಇದನ್ನು ಹಬೆಯಲ್ಲಿ ಬೇಯಿಸುವುದು ನಾವು ಇಡ್ಲಿನ ಮಾಡ್ತೀವಿ ನೋಡಿ, ಆ ರೀತಿ. ಒಂದು ಕುಕ್ಕರ್ಗೆ ನೀರನ್ನು ಹಾಕ್ಬಿಟ್ಟು ಅದನ್ನು ಅದಕ್ಕೆ ಇದನ್ನು ಒಂದು ಬೋಸಿ ಅಗಲವಾಗಿರೋ ಪಾತ್ರೆಗೆ ಹಾಕ್ಬಿಟ್ಟು ಅದನ್ನು ಜಾಸ್ತಿ ಹಾಕ್ಬಾರ್ದು. ನನ್ನ ಮೀಡಿಯಮ್ ಒಂದು ಕೇಕ್ ಎಷ್ಟು ಗಾತ್ರ ಬರುತ್ತೆ ನೋಡಿ, ಅಷ್ಟು ಗಾತ್ರಕ್ಕೆ ಹಾಕು ಆಗುವಷ್ಟು ಮಾತ್ರನೇ ಹಾಕಿ ಇಡಬೇಕಾಗತ್ತೆ ನೋಡಿ. ಇದು ಅಗಲವಾಗಿರೋದೊಂದು ಪಾತ್ರೆಗೆ ಹಾಕಿದ್ದೀನಿ. ಇದನ್ನು ಒಂದು ಮ ತಳ ಗಟ್ಟಿಯಾಗಿರಬೇಕು, ಅದಕ್ಕೆ ನಾನು ಕುಕ್ಕರನ್ನೇ ಇಟ್ಟಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೊಂದು ಸ್ಟ್ಯಾಂಡ್ ಇಟ್ಟು, ಸ್ಟ್ಯಾಂಡ್ ಮೇಲೆ ನಾವೇನು ಪಾತ್ರೆಗೆ ಹಾಲನ್ನು ಹಾಕಿದ್ದೀವಿ ನೋಡಿ, ಇಷ್ಟೇ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ, ಕ್ವಾಂಟಿಟಿನೂ ಇಷ್ಟೇ ಇರಬೇಕು. ಇದಿಷ್ಟನ್ನು ಹಾಕಿಟ್ಬಿಟ್ಟು ಅದ್ರ ಮೇಲೊಂದು ಲಿಡ್ ಕ್ಲೋಸ್ ಮಾಡಿ ಮತ್ತು ಮೇಯ್ನಾಗಿ ಇನ್ನೊಂದು ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಒಂದು ಅರ್ಧ ಗಂಟೆ ನೀಟಾಗಿ ಸಣ್ಣ ಉರಿಯಲ್ಲಿ ಬೇಯಿಸಿದ್ರೆ ಸಾಕಾಗತ್ತೆ. ತುಂಬ ಚೆನ್ನಾಗಿ ಒಂದು ಮಧ್ಯ ಮಧ್ಯೆ ಈ ರೀತಿ ತೆಗೆದು ನೋಡಬೇಕು. ಒಂದು ಕಡ್ಡಿಯ ಕಡ್ಡಿ ಆದರೂ ಸರಿ, ಇಲ್ಲಾಂದರೆ ಸ್ಪೂನಲ್ಲಿ ನಾನು ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಇದು ಇನ್ನೊಂದು ಸ್ವಲ್ಪ ಬೇಯಬೇಕು. ಈಗ ಪುನಃ ಇದನ್ನು ಮುಚ್ಚಿಟ್ಬಿಟ್ಟು ಇನ್ನೊಂದು ಹತ್ತು ನಿಮಿಷ ಬೇಯಕ್ಕಿಟ್ಟೆ. ನಂತರ ಈಗ ತೆಗೆದು ನೋಡಿದ್ರೆ ರೆಡಿಯಾಗಿದೆ. ಇದು ಹೇಗೆ ಬೆಂದಿದೆ ಅಂತ ನಾವು ತಿಳ್ಕೊಳ್ಳೋದು ಅನ್ನೋದಾದರೆ, ಒಂದು ಸ್ಪೂನನ್ನು ಅದರೊಳಗಡೆ ಚುಚ್ಚಿದಾಗ ಅದಕ್ಕೆ ಏನು ಸ್ವಲ್ಪನೂ ಅದಕ್ಕೇನು ಅಂಟ್ಕೋಬಾರ್ದು ನೋಡಿ. ನೀಟಾಗಿ ಸ್ಪೂನ್ ಹೇಗಿತ್ತು ಹಾಗೆ ಹೊರಗೆ ಬಂದರೆ ಅದು ಬೆಂದಿದೆ ಅಂತ ಅರ್ಥ. ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟು ಸೂಪರಾಗಿ ರೆಡಿಯಾಗಿದೆ. ಇದನ್ನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಬಿಸಿ ಅಂತಂದರೆ ಜಾಸ್ತಿ ಬಿಸಿ ಬೇಡ, ಬೆಚ್ಚಗಿರುವಂಥ ಟೈಮಲ್ಲಿ ಅದು ಸುತ್ತ ಏನಿದೆ ಸ್ವಲ್ಪ ಅದನ್ನು ಸ್ಪೂನಿಂದ ಜಾಗ ಮಾಡಿ ಕೆ ತಟ್ಟೆಗೆ ಅದನ್ನು ನೋಡಿ ಸರ್ವ್ ಮಾಡ್ಕೋಬೇಕು. ಈಗ ನೋಡಿ ಈ ರೀತಿ ಸುತ್ತ ಅದಕ್ಕೆ ಸ್ಪೂನ್ ಸಹಾಯದಿಂದ, ಇಲ್ಲಾಂದರೆ ನೀಟಾಗಿ ಬರಲ್ಲ, ಅದಕ್ಕೋಸ್ಕರ ಸ್ಪೂನಿಂದ ಅದನ್ನು ಸುತ್ತ ಜಾಗ ಮಾಡಿ ಇದನ್ನು ಒಂದು ತಟ್ಟೆಗೆ ದಬಾಕ್ಬೇಕು ಈ ರೀತಿ ನೋಡಿ.
ನೋಡಿದ್ರ ಎಷ್ಟು ಕಲರ್ಫುಲ್ಲಾದಂತಹ ಮಿಲ್ಕ್ ಕೇಕ್ ರೆಡಿಯಾಗಿದೆ. ಗಿಣ್ಣು ಹಾಲಿನ ಕೇಕ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿತ್ತು. ಇದಕ್ಕೆ ಗಾರ್ನಿಷ್ಗೆ ನಾನು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿನಿ ದ್ರಾಕ್ಷಿ ಕೊಬ್ಬರಿ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. Thank.